ಈ ದಿನ ಏನು ನಮ್ಮ ಕೋಲಾರ್ನ ACC cricket club ವತಿಯಿಂದ ನಮ್ಮ ದೇವರಾಜಣ್ಣವರು ಶ್ರಮಪಟ್ಟು ಅವರ ಸ್ವಗ್ರಾಮದಲ್ಲಿ ಏನು ಕ್ರಿಕೆಟ್ ಮೈದಾನವನ್ನ ರೆಡಿ ಮಾಡಿದ್ರು. ಈ ಮೈದಾನದಲ್ಲಿ ರಾಜ್ಯ ಮಟ್ಟದ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೆದು ಯಶಸ್ವಿಯಾಗಿ ನಡೆಸ್ಕೊಟ್ಟಂತ ದೇವರಾಜಣ್ಣವ್ರಿಗೆ ಮತ್ತೆ ACC cricket club ತಂಡದ ಎಲ್ಲ ಪ್ರಮುಖರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದಕ್ಕೆ ಸಹಕರಿಸಿದಂತ ಎಲ್ಲ ಹಿರಿಯರಿಗೂ ನಮ್ಮ ಜಿಲ್ಲಾ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಅಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿರವ್ರಿಗೂ ಮತ್ತೆ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೂ ತಂಡಗಳಿಗೂ ಒಳ್ಳೇದಾಗ್ಲಿ. ಈಗ ಮೊದಲನೇ ಪ್ರೈಸ್ ಗೆದ್ದಿರ್ತಕ್ಕಂಥ ಮಂಗಳೂರು ಮತ್ತೆ ನಮ್ಮ ಮುಳಬಾಗಿಲು ತಂಡಕ್ಕೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಇಲ್ಲೇ ದೇವರಾಜಣ್ಣವ್ರಿಗೆ ಹೇಳಿದೀನಿ, ಫ್ಲಡ್ ಲೈಟ್ ಹಾಕ್ಬೇಕು. 2 ಅವರ್ ಮ್ಯಾಚ್ ನೋಡಕ್ ನಮ್ಗೆ ಇಷ್ಟ ಇಲ್ಲ, 10 ಅವರೇ ಮ್ಯಾಚ್ ನೋಡ್ಬೇಕು ನಾವು. ಅದಕ್ಕೋಸ್ಕರ ಅದು ಶೀಘ್ರದಲ್ಲೇ ಹಾಕ್ಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಮಗೂ ತುಂಬಾನೇ ಆಸೆ ಇದೆ, ಕೋಲಾರಲ್ಲೂ ಒಂದು ದೊಡ್ಡದಾದಂತ ಫ್ಲಡ್ ಲೈಟ್ ಒಂದು ಕ್ರಿಕೆಟ್ ಸ್ಟೇಡಿಯಂ ಮಾಡ್ಬೇಕಂತೇಳಿ ಹಿಂದೆ DC ಏನು DK Ravi ಅವರಿದ್ರು, ಅವ್ರೇನ್ ಕನ್ಸ್ಕೊಂಡಿದ್ರು ಅಂತರಂಗೆ ಬೆಟ್ಟದ ಮೇಲೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕ್ರಿಕೆಟ್ ಒಂದು ಮೈದಾನವನ್ನ ಮಾಡ್ಬೇಕು ಅಂತೇಳಿ. ಅದೇ ರೀತಿಯಲ್ಲಿ ನಮ್ಮಲ್ಲಿನೂ ಒಳಲಿ ಭಾಗದಲ್ಲಿ ನಮ್ಮ ಓಂ ಶಕ್ತಿ ಚಲಪತಿಯವರು ಎಲ್ಲರೂ ಜೊತೆಲಿದ್ದು ಸುಮಾರು 18 ಎಕರೆ ಜಾಗವನ್ನ ಕೊಟ್ಟು ಇವತ್ತು ಅದನ್ನ ರೆಡಿ ಮಾಡಿ ಕೆಲಸನೂ ಶುರು ಮಾಡಿದ್ರು. ಅದಕ್ಕೋಸ್ಕರ ಕಾಂಪೌಂಡ್ ಆಗಿದೆ. ಅದನ್ನು ಅತಿ ಶೀಘ್ರದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಜನಪ್ರತಿನಿಧಿಗಳು ಸೇರ್ಕೊಂಡು ನಮ್ಮ ಯುವಕರು ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಬಾರ್ದು, ಅವರ ಕ್ರೀಡೆಯಲ್ಲಿ ಹೆಚ್ಚಿನ ಆಸಕ್ತಿ ಇದ್ರೆ ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗಲ್ಲ. ಅದಕ್ಕೋಸ್ಕರ ಕ್ರೀಡಾಕೂಟದಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲಾ ಕ್ರೀಡೆಗಳಿಗೂ ಪ್ರೋತ್ಸಾಹ ಕೊಡಂತ ನಮ್ಮ ಜಿಲ್ಲಾ ಹೆಡ್ ಕ್ವಾರ್ಟರ್ ಅಲ್ಲಿ ಎಲ್ಲಾ ಕ್ರೀಡೆಗಳಿಗೂ ಒಳ್ಳೆ ಉತ್ತಮವಾದಂತ ಸ್ಟೇಡಿಯಂಗಳನ್ನ ಕಟ್ಸ್ಕೊಡಂತ ಕೆಲಸ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಬರಬೇಕು, ಮತ್ತೆ ನಮ್ಮ ಜನಪ್ರತಿನಿಧಿಗಳು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು. ಅದಕ್ಕೋಸ್ಕರ ನಮ್ಮ ಕೋರಗಂಡಹಳ್ಳಿ ಕಾಶಿ ವಿಶ್ವನಾಥ ಸ್ವಾಮಿ ಒಳ್ಳೆಯವ್ರನ್ನೇ ಆಯ್ಕೆ ಮಾಡಿ ಕೋಲಾರ ಜಿಲ್ಲೆಗೆ ಒಳ್ಳೇದ್ ಮಾಡ್ಬೇಕಂತ ಹೇಳಿ ನಾನು ಆ ದೇವರಲ್ಲಿ ಬೇಡ್ಕೊಂತೀನಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.